Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ಮನೋಜನ್ ಶೋರೂಮ್ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳಿಬೇಕು ಅಂತ ಹೇಳ್ದ ಹಾಗೆ ಮನೆಯವರೆಲ್ಲ ಕೂಡ ಆಕ್ಟಿಂಗ್ ಮಾಡೋದಕ್ಕೆ ಒಪ್ಕೊಂಡಿರ್ತಾರೆ. ಮನೆಯವರೆಲ್ಲ ಆಕ್ಟಿಂಗ್ ಮಾಡೋದಕ್ಕೆ ಒಪ್ಕೊಂಡಿರ್ತಾರೆ. ಅಪ್ಪ, ನಾನು ಹೇಳ್ದಾಗೆ ಮಾಡ್ಬೇಕಪ್ಪ, ನಾನು ಮತ್ತೆ ರೋಹಿಣಿ ನಡ್ಕೊಂಡ್ ಬರ್ತಾ ಇರ್ತೀವಿ, ನೀವು ಮತ್ತೆ ಅಮ್ಮ ಇಬ್ರು welcome ಮಾಡ್ಬೇಕು ಅಂತ ಮನೋಜ್ ಹೇಳ್ತಾನೆ. ಮನೋಜ್ ಮತ್ತೆ ರೋಹಿಣಿ ಬರ್ತಾ ಇರ್ಬೇಕಾದ್ರೆ ಆಗ ರಂಗನಾಥ್ ಮತ್ತೆ ಶಾಂತಿ ಇಬ್ರನ್ನು welcome ಮಾಡ್ತಾರೆ. ಆಗ ರಂಗನಾಥ್ ಸರ್, ನಿಮಗೆ ಪದೇ ಪದೇ ಹೇಳ್ತಾ ಇದ್ರು ಕೂಡ ನೀವು ಕ್ಯಾಮ್ರಾನೇ ನೋಡ್ತಾ ಇದ್ದೀರಾ, ಈ ಕ್ಯಾಮ್ರಾ ಕಡೆ ನೋಡಬೇಡಿ ಅಂತ ಡೈರೆಕ್ಟರ್ ಹೇಳಿದಾಗ ನೆಕ್ಸ್ಟ್ ಇಂದ ನಾನು ನೋಡೋದಿಲ್ಲ ಅಂತೇಳಿ ರಂಗನಾಥ್ ಮತ್ತೆ ಮನೋಜ್ ಮತ್ತೆ ರೋಹಿಣಿನ welcome ಮಾಡ್ತಾರೆ. ರೀ, ಎಷ್ಟಲ್ಲಿ ಹೇಳೋದು ನಿಮಗೆ, ಪದೇ ಪದೇ ಹೇಳಿದ್ರು ಕ್ಯಾಮ್ರಾನೇ ನೋಡ್ತಿದ್ದೀರಲ್ಲ, ತರ ನೀವು ಕ್ಯಾಮ್ರಾನೇ ನೋಡ್ತಾ ಇದ್ರೆ ಇದು ಆಕ್ಟಿಂಗ್ ಅಂತ ಗೊತ್ತಾಗ್ಬಿಡುತ್ತೆ, ನ್ಯಾಚುರಲ್ ಆಗಿರಿ ಅಂತ ಡೈರೆಕ್ಟರ್ ಹೇಳ್ತಾ ಇರ್ಬೇಕಾದ್ರೆ, ಇಲ್ಲ ಸರ್ ನಾನು ಸರಿಯಾಗಿ ಮಾಡ್ತಾ ಇದ್ದೀನಿ, ನಾನು ಕ್ಯಾಮ್ರಾ ನೋಡ್ಲಿಲ್ಲ ಅಂತ ರಂಗನಾಥ್ ಹೇಳ್ತಾ ಇರ್ಬೇಕಾದ್ರೆ, ನಾನು ಕ್ಯಾಮ್ರಾ ನೋಡೋದ್ನಾ, ನಾನೇ ಡೈರೆಕ್ಟರ್ ನೀವಾ ಅನ್ಕೊಂಡಿದ್ದೀರಾ ನೀವು, ಒಂದು ಆಕ್ಟಿಂಗ್ ಕೂಡ ಮಾಡಕ್ ಬರೋದಿಲ್ಲಲ್ಲ ನಿಮಗೆ, ಮುನ್ನೆಲ್ಲ ಎಲ್ಲಿಂದ ಕರ್ಕೊಂಡ್ ಬರ್ತಾರೋ ಏನೋ. ಡೈರೆಕ್ಟರ್ ಬೈತಾ ಇರ್ಬೇಕಾದ್ರೆ, ಸರ್ ಸರ್ ಸ್ವಲ್ಪ ಸಮಾಧಾನದಿಂದ ಮಾತಾಡಿ, ಇವ್ರು ನನ್ನ ತಂದೆ ಅಂತ ಹೇಳಿ ಮನೋಜ್ ಹೇಳ್ತಾನೆ. ಪರವಾಗಿಲ್ಲ ಕಣ್ರಿ, ನಿಮ್ ತಂದೆ ಆದ್ರೆ ಪರವಾಗಿಲ್ಲ, ಆದ್ರೆ ಒಂದ್ ಆಕ್ಟಿಂಗ್ ಮಾಡಕ್ ಬರೋದಿಲ್ವಾ, ಅಲ್ಲ ಈ ತರ ಆದ್ರೆ ಮುಂದೆ ಕತೆ ಹೇಗೆ, ಡೈರೆಕ್ಟರ್ ಬೈತಾ ಇರ್ತಾರೆ. ಅಷ್ಟ್ರಲ್ಲಿ ಇದನ್ನೆಲ್ಲ ಸೂರ್ಯ ಕೇಳಿಸ್ಕೊಂಡು ಕೋಪ ಮಾಡ್ಕೊಂಡು, ನಿಲ್ಲಿಸ್ರಿ, ನೀವ್ ಯಾರ ಹತ್ರನ್ರಿ ಮಾತಾಡ್ತಾ ಇರೋದು, ಏನ್ ಅನ್ಕೊಂಡಿದ್ದೀರಾ ನೀವು ಅವ್ರ ಬಗ್ಗೆ, ಅವ್ರು ಯಾರು ಗೊತ್ತಾ, ನಮ್ಮಪ್ಪ. ಕೋಪ ಮಾಡ್ಕೊಂಡು ಸೂರ್ಯ ಬೈತಾ ಇರ್ಬೇಕಾದ್ರೆ ಆಗ, ಸರಿ ಯಾರಾದ್ರೂ ಏನ್ರಿ ಆಕ್ಟಿಂಗ್ ನ ಸರಿ ಮಾಡ್ಬೇಕು, ಪೇಮೆಂಟ್ ಕೊಟ್ಟಿಲ್ವಾ, ಪೇಮೆಂಟ್ ನೆಲ್ಲ ಸರಿಯಾಗಿ ಇಸ್ಕೊಳಕಾಗುತ್ತೆ, ಆಕ್ಟಿಂಗ್ ಮಾಡಕ್ಕಾಗಲ್ವಾ, ಸರಿ ಹೇಳ್ಬೇಕು ನಿಮಗೆ, ಇಂಥವ್ರನ್ನೆಲ್ಲ ನಾನಂತೂ ಸೇರ್ಸ್ಕೊಳ್ಳೋದೇ ಇಲ್ಲ, ಸುಮ್ನೆ ನನ್ ಟೈಮ್ ವೇಸ್ಟ್ ಆಗುತ್ತೆ, ಮೊದ್ಲು ಸುಮ್ನೆ ಹೋಗ್ರಿ ಅಂತ ಡೈರೆಕ್ಟರ್ ಬೈತಾ ಇರ್ತಾರೆ. ಯಾರಾದ್ರೂ ಬೇರೆಯವ್ರನ್ನ ಕರ್ಕೊಂಡ್ ಬನ್ನಿ ಆರ್ಟಿಸ್ಟ್ನ ಅಂತ ಹೇಳ್ತಾ ಇರ್ಬೇಕಾದ್ರೆ ಆಗ ಸೂರ್ಯ ಕೋಪ ಮಾಡ್ಕೊಂಡು, ಯಾಕಯ್ಯ ನೀನ್ ಹೇಳ್ತಾ ಇರೋದು, ಈ ವಿಡಿಯೋನ ಬಿಟ್ಟಿಯಾಗಿ ಮಾಡ್ಕೊಡೋದಲ್ದಲೆ ಹತ್ರ ಇದನ್ನೆಲ್ಲ ಅನ್ಸ್ಕೊಳ್ಬೇಕಾ ನಾವು, ಎಷ್ಟು ಧೈರ್ಯ ಇರ್ಬೇಕು ನಿನಗೆ, ನಮ್ಮ ಅಪ್ಪಂಗೆ ಬೈತಿಯಲ್ಲ, ನಮ್ಮ ಅಪ್ಪನಂಗೆ ಆಕ್ಟಿಂಗ್ ಮಾಡೋರು ಯಾರು ಇಲ್ಲ. ಕೋಪ ಮಾಡ್ಕೊಂಡು ಸೂರ್ಯ ಬೈತಾ ಇರ್ತಾನೆ. ಯಾರ ಹತ್ರ ಮಾತಾಡ್ತಾ ಇದ್ದೀರಾ, ಏನೋ ಬಿಟ್ಟಿಯಾಗಿ ಆಕ್ಟಿಂಗಾ, ಇನ್ನು ಬಿಟ್ಟಿಯಾಗಿ ಬಂದಿಲ್ಲ, ಒಬ್ಬೊಬ್ರಿಗೂ 25,000 ದುಡ್ಡು ಕೊಟ್ಟಿದೀವಿ, ಅಂತದ್ರಲ್ಲಿ ಸರಿಯಾಗಿ ಆಕ್ಟಿಂಗ್ ಮಾಡ್ಬೇಕು ತಾನೆ. ಆಗ ಮನೆಯವರೆಲ್ಲರಿಗೂ ಶಾಕ್ ಆಗುತ್ತೆ, ಏನೋ 25,000 ಒಬ್ಬೊಬ್ರಿಗ ಅಂತೇಳಿ ಎಲ್ಲ ಶಾಕ್ ಆಗ್ತಾರೆ. ರೀ ಮನೋಜ್, ಇವರಿಗೆಲ್ಲ ನೀವ್ ಹೇಳಿಲ್ವಾ, ಎಷ್ಟು ಮಾತಾಡಿದೀರಾ ಇವರಿಗೆಲ್ಲ ದುಡ್ಡನ್ನ, ಯಾಕೆ ಈ ತರ ಆಕ್ಟಿಂಗ್ ಮಾಡ್ತಾ ಇದಾರೆ, ಬೇರೆಯವ್ರನ್ನ ಕರ್ಸಿ ಅಂತ ಡೈರೆಕ್ಟರ್ ಹೇಳಿ ಹೋಗಿದ ತಕ್ಷಣ ಇನ್ನು ಅರ್ಧ ಗಂಟೆಯಲ್ಲಿ ಎಲ್ಲರ ಆಕ್ಟಿಂಗು ನನಗೆ ಸರಿಯಾಗಿ ಬರ್ಬೇಕು ಹೇಳಿ ಅಲ್ಲಿಂದ ಹೋಗ್ತಾರೆ. 25,000 ದುಡ್ಡು ತಗೊಂಡು ನಾಟಕ ಮಾಡ್ತಾ ಇದಾರೆ, ಹಾಗಾದ್ರೆ ಮನೆಯವ್ರಿಗೆಲ್ಲ ನಂಬಿಸಿ ನಾಟಕ ಮಾಡಿ 1 ರೂಪಾಯಿನೂ ಕೊಡದೆ ಈ ಮನೋಜ ಅದನ್ನು ನುಂಗಾಕ್ತಾ ಇದ್ದಾನೆ. ಸೂರ್ಯ ಕೂಗಾಡ್ತಾ ಇರ್ತಾನೆ, ನಾನಂತೂ ಈ ಆಕ್ಟಿಂಗ್ ಮಾಡೋದೇ ಇಲ್ಲ, ರೂಪಾಯಿನೂ ಕೊಡದೆ ಈ ತರ ಮೋಸ ಮಾಡೋದಕ್ಕೆ ಹೇಗಾದ್ರೂ ಮನ್ಸ್ ಬಂತು ಹಿಂಗ್ಯಾ ಅಂತ ಕೋಪ ಮಾಡ್ಕೊಂಡು ಸೂರ್ಯ ಬೈತಾ ಇರ್ತಾನೆ. ಯಾಕೋ ಮನೋಜ ಈ ತರ ಮಾಡ್ದೆ, ಹೋಗ್ಲಿ ಅರ್ಧನಾದ್ರೂ ಕೊಡ್ಬೋದಾಗಿತ್ತಲ್ಲೋ, ನೋಡಿದ್ರೆ ಈ ತರ ಸುಳ್ಳು ಹೇಳಿ ನನ್ನ ಬಿಸ್ನೆಸ್ ಅಲ್ಲಿ ಲಾಭ ಬರುತ್ತೆ ಅಂತ ನಮಗೆಲ್ಲ ಮೋಸ ಮಾಡ್ದೆ, ಇಲ್ಲಿ ಅಂತ ಬಂದು ಸಹಾಯ ಮಾಡಿದ್ರೆ ನೀನ್ ನೋಡಿದ್ರೆ ಒಬ್ಬೊಬ್ರಿಗೆ 25,000 ತಗೊಂಡು ಅದನ್ನ ನುಂಗಾಕ್ಬಿಟ್ಟಿದ್ಯಲ್ಲೋ ಅಂತ ರವಿ ಕೂಡ ಬೈತಾನೆ. ಅದು ಆಗಲ್ಲ, ಏನಂದ್ರೆ ನಾನು ಆಮೇಲೆ ಕೊಡೋಣ ಅಂತ ಅನ್ಕೊಂಡಿದ್ದೆ, ಅಲ್ಲಿ ಇವರೇ ಹೇಳ್ಬಿಟ್ರು, ಆಗ್ಲೂ ನಾನು ನಿಮಗೆ ಮೋಸ ಮಾಡ್ತಿರ್ಲಿಲ್ಲ, ಇದೆಲ್ಲ ಮುಗಿದ ತಕ್ಷಣ ನಾನೇ ನಿಮಗೆ ಕೊಡೋಣ ಅಂತ ಅನ್ಕೊಂಡಿದ್ದೆ. ಮನೋಜ ಹೇಳ್ದಾಗ, ಅಯ್ಯೋ ಪೆಂಗ್ಯ, ಒಬ್ಬೊಬ್ರಿಗೆ 25,000 ಆದ್ರೆ ಅಷ್ಟ್ರಿಗೂ ಸೇರಿದ್ರೆ 3 ಲಕ್ಷ ಆಗುತ್ತೆ, ನೀನು ನಿನ್ ಹೆಂಡತಿ ಸೇರ್ಕೊಂಡು ಇಬ್ರು ನುಂಗಾಕ್ಬೇಕು ಅಂತ ಅನ್ಕೊಂಡಿದ್ದೀರಾ? ಸೂರ್ಯ ಹೇಳ್ತಾ ಇರ್ತಾನೆ, ನೋಡಿ ನನಗೆ ನನ್ ಪಾಲು ಅಂದ್ರೆ ಮಾತ್ರನೇ ಈ ನಾಟಕ ಮಾಡೋದು, ಅಂದ್ರೆ ಬೇರೆ ಯಾರನ್ನಾರು ಹುಡುಕೋ, ನನ್ ಪಾಡಿಗೆ ನಾನು ಹೋಗ್ತೀನಿ. ಸೂರ್ಯ ಹೇಳ್ತಾನೆ, ಸೂರ್ಯ ನಾನ್ಯಾಕೋ ಆ ತರ ಮಾಡ್ಲಿ, ಇಷ್ಟು ಸಹಾಯ ಮಾಡಲ್ವೇನೋ ನೀನು? ಹೋದ್ಮೇಲೆ ನಿಮ್ಗೆಲ್ಲರಿಗೂ ಏನ್ ಕೊಡ್ಬೇಕೋ ಅದನ್ನ ಕೊಟ್ಬಿಡ್ತೀನಿ, ನೀ ಯೋಚನೆ ಮಾಡ್ಬೇಡಿ ಅಂತ ಮನೋಜ್ ಹೇಳ್ದಾಗ, ಮಾತಿಗೆ ತಪ್ಪಿದ್ರೆ ಇಲ್ಲಿ ಏನ್ ಮಾಡ್ತೀನೋ ನನಗೂ ಗೊತ್ತಿಲ್ಲ ಸೂರ್ಯ ಹೇಳ್ತಾನೆ. ಹಾಗೆ ಇಲ್ಲಿ ಎಲ್ಲರೂ ಕೂಡ ಶೋರೂಮ್ಗೆ ಅಂತ ಆಕ್ಟಿಂಗ್ ಮಾಡ್ತಾರೆ. ಚೆನ್ನಾಗ್ ಬಂತ ಅಂತ ಕೇಳಿದಾಗ, ಏನೋ ಪರವಾಗಿಲ್ಲ ಚೆನ್ನಾಗ್ ಬಂದಿದೆ, ಇನ್ನೊಂದ್ ಸ್ವಲ್ಪ ಆಕ್ಟಿಂಗ್ ಕಲ್ತ್ಕೋಬೇಕು ಅಂತ ರಂಗನಾಥ್ ಕೇಳಿದಾಗ, ಕಣಪ್ಪ ನಮ್ಮಪ್ಪನ ಬಗ್ಗೆ ನೀನ್ ಏನ್ ಅನ್ಕೊಂಡಿದ್ಯಾ? ಈ ಪೆಂಗಿನ ತರ ನಮ್ಮಪ್ಪ ಯಾವಾಗ್ಲೂ ಆಕ್ಟಿಂಗ್ ಮಾಡ್ಕೊಂಡ್ ಕುತ್ಕೊಂತಾರೆ ಅಂತ ಅನ್ಕೊಂಡಿದ್ಯಾ? ಮಗಂಗೋಸ್ಕರ ಒಳ್ಳೇದಾಗ್ಲಿ ಅಂತ ಇಲ್ಲಿಗೆ ಆಕ್ಟಿಂಗ್ ಮಾಡಕ್ ಬಂದಿದ್ದಾರೆ. ಈ ಪೆಂಗ್ಯ ನಮಗೆ ಮೋಸ ಮಾಡ್ತಿದ್ದಾನೆ, ಹೊರಗಡೆಯಿಂದ ಆರ್ಟಿಸ್ಟ್ ನ ಕರ್ಸಿದ್ರೆ ದುಡ್ಡು ಕೊಡ್ಬೇಕಾಗುತ್ತೆ ಅಂತ ನಮ್ಮನ್ನೆಲ್ಲ ಒಪ್ಸಿ ಇಲ್ಲಿ ಕರ್ಕೊಂಬಂದು ಕೊಡ್ಬೇಕಾಗಿರೋ ದುಡ್ಡನ್ನೆಲ್ಲ ಇವನೇ ಇಟ್ಕೊಂಡಿದ್ದಾನೆ. ಅಂತದ್ರಲ್ಲಿ ನೀನ್ ನೋಡಿದ್ರೆ ಆಕ್ಟಿಂಗ್ ಬೇರೆ ಚೆನ್ನಾಗ್ ಮಾಡು ಅಂತ ಹೇಳ್ತಿದ್ಯಾ? ಸೂರ್ಯ ಹೇಳ್ತಾನೆ, ನಮ್ಮ ಅಪ್ಪನ್ಗಿಂತ ಆಕ್ಟಿಂಗ್ ಚೆನ್ನಾಗ್ ಬರುತ್ತಾ? ಸೂರ್ಯ ಹೇಳ್ತಾ ಇರ್ಬೇಕಾದ್ರೆ, ಬಾ ಈ ಪೆಂಗೆ ಮಾಡಿರೋ ಮೋಸಕ್ಕೆ ನಾವ್ ಒಂದ್ ನಿಮಿಷನೂ ಇಲ್ಲಿರೋದ್ ಬೇಡ ಬಾ ಅಣ್ಣ ಅಂತೇಳಿ ಇಲ್ಲಿ ಕರ್ಕೊಂಡೋಗ್ತಾನೆ. ಹೋಗಿದ ತಕ್ಷಣನೇ ಕೊರಳಿನ ಪಟ್ಟಿ ಹಿಡ್ಕೊಂಡು, ಯಾಕೋ ಈ ತರ ಮಾಡ್ದೆ, ನಮ್ ದುಡ್ಡು ವಾಪಸ್ ಕೊಡೋ. ಸೂರ್ಯ ಕೇಳ್ತಾನೆ, ಅಯ್ಯೋ ಕೊಡ್ತೀನಿರೋ, ಯಾಕೋ ಈ ತರ ಆಡ್ತಾ ಇದೀಯಾ ಅಂತ ಹೇಳದ್ನಲ್ಲ. ಮನೋಜ್ ಹೇಳ್ತಾನೆ, ಯಾಕಪ್ಪ ಮನೋಜ ಈ ತರ ಮಾಡ್ದೆ, ಸುಮ್ನೆ ಕರೆದು ಈ ತರ ಮಾಡ್ಕೊಡಿ ಅಂತ ಹೇಳಿದ್ರೆ ನಾವೇ ಮಾಡ್ಕೊಡ್ತಿದ್ವಿ. 25,000 ಇಸ್ಕೊಂಡು ನಮ್ಗೆ ಯಾರಿಗೂ 1 ರೂಪಾಯಿನೂ ಕೊಡ್ದಂಗೆ ಈ ತರ ಮೋಸ ಮಾಡ್ಬಿಟ್ಟಲ್ಲೋ, ಮನ್ಸಾದ್ರೂ ಹೇಗ್ ಬಂತು ಅಂತೇಳಿ ರಂಗನಾಥ್ ಬೈತಾ ಇರ್ತಾರೆ. ಮನೋಜ ಯಾಕೋ ಈ ತರ ಮಾಡ್ದೆ ನೀನು? ಇವಾಗ್ಲೂ ಈ ತಾಯಿಗಾದ್ರೂ ಹೇಳ್ಬಾರ್ದಾಗಿತ್ತೇನೋ, ಈ ನಿನ್ ತಾಯಿಗೆ ಒಂದೇ ಒಂದ್ ಮಾತು ಹೇಳ್ಬೇಕು ಅಂತನೂ ನಿಂಗೆ ಅನಿಸ್ಲಿಲ್ವೇನೋ? ಶಾಂತಿ ಹೇಳ್ದಾಗ, ಅಮ್ಮ ಇಲ್ಲ ಅಮ್ಮ, ಮುಗಿದ್ಮೇಲೆ ನಾನು ಹೇಳೋಣ ಅಂತ ಅನ್ಕೊಂಡಿದ್ದೆ, ಇಲ್ಲ ಇದಕ್ಕೆಲ್ಲ ಒಪ್ಕೊಳ್ಳಲ್ಲ ಅಂತ ನಾನೇ ಸುಮ್ಮನಾದೆ, ಇನ್ನೂ ದುಡ್ಡು ಕೊಟ್ಟಿರ್ಲಿಲ್ಲ, ಈಗಲೇ ಹೋಗಿ ಬ್ಯಾಂಕಿಂದ ದುಡ್ಡು ತಗೊಂಬಂದು ನಿಮ್ಗೆಲ್ಲರಿಗೂ ಕೊಟ್ಬಿಡ್ತೀನಿ, ಯಾವುದೇ ಉದ್ದೇಶ ಇರಲಿಲ್ಲ, ನಿಮಗೆಲ್ಲರಿಗೂ 25,000 ಜೊತೆಗೆ ಇನ್ನೂ ಒಂದೊಂದು ಸಾವಿರ ಎಕ್ಸ್ಟ್ರಾ ಕೊಡಬೇಕು ಅಂತ ಅನ್ಕೊಂಡಿದ್ದೆ, ನಂಬಮ್ಮ ಅಂತ ಮನೋಜ್ ಹೇಳಿದ ತಕ್ಷಣ ಕೊಡ್ಬೇಕಾಗಿರೋ 27 ಲಕ್ಷ ನೇ ಇನ್ನೂ ಕೊಟ್ಟಿಲ್ಲ, ಅಂಥದ್ರಲ್ಲಿ 25,000 ಜೊತೆಗೆ ಇನ್ನೊಂದು ಸಾವಿರ ಎಕ್ಸ್ಟ್ರಾ ಕೊಡ್ತಾನಂತೆ. ಸೂರ್ಯ ಕೇಳ್ತಾನೆ, ನೋಡು ನೀನೇನಾದ್ರೂ ಮಾಡ್ಕೋ, ನಮ್ಮ ಪಾಲು ನಮಗ್ ಬಂದ್ಬಿಡ್ಬೇಕು. ಸೂರ್ಯ ಹೇಳ್ದಾಗ, ಏಯ್ ಯಾಕೋ ಯಾವಾಗ್ಲೂ ದುಡ್ಡು ದುಡ್ಡು ಅಂತಿರ್ತೀಯ? ಮಗ ಮನೋಜ ಹೇಳಿದಾನೆ ಅಂದ್ಮೇಲೆ ಒಂದ್ಸರಿ ಕೊಟ್ಟೆ ಕೊಡ್ತಾನೆ. ಮನೋಜ ಎಲ್ಲರಿಗೂ ಅರ್ಧ ಅರ್ಧ ಕೊಡು, ಅವರಿಗೆಲ್ಲ 25,000 ಕೊಡೋ ಅವಶ್ಯಕತೆ ಇಲ್ಲ ಅಂತ ಶಾಂತಿ ಹೇಳ್ದಾಗ, ಸಕ್ರೆ ಆಕ್ಟಿಂಗ್ನು ಅರ್ಧ ಮಾಡಿದ್ರೆ ಹೇಗಿರುತ್ತೆ, ಗುಪ್ತಾ ಸರ್ ಎಷ್ಟು ಕೊಟ್ಟಿದಾರೋ ನಮ್ಗೆ ಅಷ್ಟು ಬರ್ಬೇಕಷ್ಟೇ ಸೂರ್ಯ ಹೇಳ್ತಿರ್ತಾನೆ. ಆಗ ಅಯ್ಯೋ ಮನೋಜ್ ಏನೋ ಪ್ಲಾನ್ ಮಾಡಿದ್ವಿ, ಆದ್ರೆ ಇದೆಲ್ಲ ಉಲ್ಟಾ ಆಗೋಯ್ತಲ್ಲ, ಅಲ್ಲ 3 ಲಕ್ಷ ಹೇಗೋ ನಮಗೆ ಸಿಗುತ್ತೆ, ಅದ್ರ ಜೊತೆಗೆ ನಾವೇನಾದ್ರೂ ಮಾಡ್ಬೇಕು ಅನ್ನೋ ಅನ್ಕೊಳ್ಳೋ ಅಷ್ಟರಲ್ಲಿ ಸರ್ ಡೈರೆಕ್ಟಾಗಿ ಎಲ್ಲ ವಿಷಯನೂ ಹೇಳಿ ಅವ್ರಿಗೆಲ್ಲ ಗೊತ್ತಾಗೋ ತರ ಮಾಡ್ಬಿಟ್ರು. ಎಲ್ಲರಿಗೂ 25,000 ಕೊಡ್ಬೇಕಾಗುತ್ತಲ್ಲ ಮನೋಜ್ ಅಂತ ರೋಹಿಣಿ ಹೇಳ್ತಾಳೆ. ರೋಹಿಣಿ ನನಗೂ ಗೊತ್ತಾಗ್ತಾ ಇಲ್ಲ, 3 ಲಕ್ಷ ಸಿಕ್ತು ಅಂತ ಅನ್ಕೊಂಡೆ, ಅಷ್ಟ್ರಲ್ಲೆಲ್ಲ ಎಡವಟ್ಟಾಗೋಯ್ತು, ಏನಪ್ಪ ಮಾಡೋದು ಈಗ? ಈ ಸೂರ್ಯ ಅಂತೂ ಬಿಡೋ ತರ ಕಾಣಿಸ್ತಾನೆ ಇಲ್ಲ, ಅವ್ನ್ ಕೊಡೋವರೆಗೂ ಅವ್ನು ಸುಮ್ನಾಗಲ್ಲ. ಇರ್ಲಿ ಬಿಡು ರೋಹಿಣಿ, ಎಲ್ಲರಿಗೂ ಕೊಟ್ಬಿಡೋಣ ಅಂತ ಮನೋಜ ಹೇಳ್ತಾನೆ. ಎಲ್ಲರಿಗೂ ಅರ್ಧ ಅರ್ಧ ದುಡ್ಡನ್ನ ಕೊಡ್ತಾನೆ. ಇದೇನೋ ಇದು ಅರ್ಧ ದುಡ್ಡಿದೆ, 10,000 ಕೊಟ್ರೆ ಹೇಗೆ ಅಂತ ಸೂರ್ಯ ಕೇಳಿದಾಗ, ನನ್ನ ಹತ್ರ ಇರೋದೇ ಅಷ್ಟೇ ಕಣೋ, ಗುಪ್ತಾ ಸರ್ ಇನ್ನೂ ದುಡ್ಡು ಹಾಕಿಲ್ಲ, ಅವ್ರು ಹಾಕಿದ್ಮೇಲೆ ನೋಡೋಣ ಅಂತ ಮನೋಜ ಹೇಳ್ತಾನೆ. ಹೇಳಿ ಮನೋಜ ಅಲ್ಲಿಂದ ಹೊರಟೋಗ್ತಾನೆ. ಆಗ ಸೂರ್ಯ, ಅಲ್ಲ ಪೌಡ್ರಮ್ಮ, ನೀವಾರು ಹೇಳೋದಲ್ವಾ, ಗಂಡ ಹೆಂಡತಿ ಇಬ್ಬರು ಸೇರ್ಕೊಂಡು ಎಲ್ಲರಿಗೂ ಚೆನ್ನಾಗಿ ನಾಮ ಹಾಕ್ತೀರಾ. ಸೂರ್ಯ ಹೇಳಿದ ತಕ್ಷಣ ಸೂರ್ಯ ಅವರೇ ಸುಮ್ಮನೆ ಏನೇನೋ ಮಾತಾಡಬೇಡಿ, ಹೇಳಿಲ್ವಾ ಆ್ಯಕ್ಟಿಂಗ್ ಎಲ್ಲ ಮುಗಿದ್ಮೇಲೆ ಕೊಡೋಣ ಅಂತ ಅನ್ಕೊಂಡಿದ್ದೆ ಅಂತ ಕೂಡ ಅದನ್ನೇ ಮಾತಾಡ್ಕೊಂಡಿದ್ವಿ, ಅಷ್ಟರಲ್ಲಿ ಎಲ್ಲ ಅವರೇ ಹೇಳ್ಬಿಟ್ರು, ಹಾಗಾಗಿ ನಿಮ್ಗೆ ವಿಷಯ ಗೊತ್ತಾಯ್ತು. ಇನ್ನೇನಿಲ್ಲ, ನಾವ್ಯಾಕೆ ಆ ಥರ ಮೋಸ ಮಾಡೋಣ ಹೇಳಿ ರೋಹಿಣಿ ಬೈತಾ ಇರ್ತಾಳೆ. ಆಗ ಅಮ್ಮ ನೀನೇನು ಅಂತನೂ ಗೊತ್ತು, ನಿನ್ ಗಂಡ ಮನೋಜ ಹೇಗೆ ಅಂತನೂ ಗೊತ್ತು, ಆಗ್ಲಿ 27 ಲಕ್ಷ ತಗೊಂಡು ಓಡೋದನಲ್ವಾ, ಅದಕ್ಕೆ 3 ಲಕ್ಷಕ್ಕೂ ನಾಮ ಹಾಕೋಣ ಅಂತ ಅನ್ಕೊಂಡಿದ್ದ ಅಂತ ಅನ್ಸುತ್ತೆ. ಇವರು ನಮ್ ಪರ ಇದ್ದಾನೆ ಅಂತ ಸೂರ್ಯ ಹೇಳ್ತಾ ಇರ್ತಾನೆ. ಒಟ್ನಲ್ಲಿ ಹೆಂಡ್ತಿ ಬರೀ ಆ ಕಡೆಯಿಂದ ಈ ಕಡೆ ಓಡಾಡ್ಕೊಂಡು 10,000 ತಗೊಂಡ್ಬಿಟ್ರಿ, ಖುಷಿ ಪಡಿ, ನಮಗೆ ಎಂಜಾಯ್ ಮಾಡಿ ಶಾಂತಿ ಹೇಳ್ತಾರೆ. ನಾವು ಕಷ್ಟಪಟ್ಟಿರೋದಕ್ಕೆ ನಮಗೆ ಕೊಟ್ಟಿದ್ದಾರೆ ಅಷ್ಟೇ. ಅದರಲ್ಲೂ ಆ ಪೆಂಗಿಂಗಂತೂ ಏನೇ ಮಾಡಿದ್ರು ಬಿಟ್ಕೊಡ ಮಾತೇ ಇಲ್ಲ. 15,000 ಬರಬೇಕು, ಅದನ್ನ ತಗೊಂಡೇ ತಗೊಂತೀವಿ ಅಂತ ಸೂರ್ಯ ಹೇಳ್ದಾಗ ಹೇಗಾದ್ರೂ ಮಾಡಿ ಮನೋಜ್ ಹತ್ರ ದುಡ್ಡನ್ನ ನಾನು ಇಸ್ಕೋಬೇಕು ಅಂತ ಶಾಂತಿ ಅನ್ಕೊಂತಾ ಇರ್ತಾರೆ. ಈ ದುಡ್ಡನ್ನ ಹುಷಾರಾಗಿ ಎತ್ತಿಡು, ಇಲ್ಲ ಅಂದ್ರೆ ಇದನ್ನು ಬೇಕಾದ್ರೆ ಎತ್ಕೊಂಡೋಗ್ಬಿಡ್ತಾನ ಮನೋಜ ಹೇಳಿ ಮೀನನ್ ಕೈಯಲ್ಲಿ ಸೂರ್ಯ ದುಡ್ಡು ಕೊಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.